ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸಚಿವ ಸಂತೋಷ್ ಲಾಡ್. ಕಲಘಟಗಿ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಮಾತನಾಡಿದ ಸಚಿವ ಸಂತೋಷ್ ಲಾಡ್ ಅವರು, ಅಧಿಕಾರಿಗಳ ಮೇಲೆ ಜವಾಬ್ದಾರಿ ಇಟ್ಟು ಸರ್ಕಾರ ಆಡಳಿತ ನಡೆಸ್ತಾ ಇದೆ. ನೀವು ಯಾರಾದರೂ ಒಂದು ಗ್ರಾಮಕ್ಕಾದರೂ ಭೇಟಿ ನೀಡಿದ್ದೀರಾ ಅಂತ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರು. ಒಂದು ಕಡೆ ಡಿಪೋ ತಿರುಗಿ ನೋಡಿದ್ದೀರಾ? ತಮಗೆ ಡಿಪೋ ನಿರ್ವಹಣೆ ಸಾಧ್ಯವಿಲ್ಲದೆ ಇದ್ರೆ ಮುಚ್ಚಿಬಿಡಿ. ತಾಲೂಕಿನಾದ್ಯಂತ ಸಾರಿಗೆ ಸೇವೆ ಅಸಮರ್ಪಕವಾಗಿದ್ದು ಐವತ್ತೈದು ಜನ ಸಿಬ್ಬಂದಿ ರಜೆಯ ಮೇಲಿರುವ ಉತ್ತರವನ್ನು ಅಧಿಕಾರಿಗಳು ನೀಡಿದರು. ನಿಮ್ಮಂತಹ ಅಧಿಕಾರಿಗಳಿಂದ ಕ್ಷೇತ್ರದಲ್ಲಿ ನನ್ನ ಹೆಸರು ಹಾಳಾಗ್ತಾ ಇದೆ, ಇದು ನಿಮಗೆ ಕೊನೆಯ ಎಚ್ಚರಿಕೆ ಅಂತ ಎಚ್ಚರಿಕೆ ನೀಡಿದರು. ಯಾರನ್ನ ಕೇಳಿ ರಿಜೆಕ್ಟ್ ಮಾಡ್ತೀರಿ? ಬಗರ್ ಹುಕುಂ ಒಂದು ಸಾವಿರದ ಐನೂರ ಇಪ್ಪತ್ತೊಂದು ಅರ್ಜಿಗಳನ್ನು ಸರ್ವೆ ಮಾಡಿ ವರದಿ ಒಪ್ಪಿಸಿರಿ. ನಿಮಗೆ ಕಾಲಾವಕಾಶ ಕೊಟ್ಟು ಮುಗಿದಿದೆ. ನನ್ನ ಗಮನಕ್ಕೆ ತರದೆ ಯಾವ ಅರ್ಜಿಯನ್ನು ರಿಜೆಕ್ಟ್ ಉಪಗ್ರಾಮಗಳ ಮಾಡಬೇಡಿ ಕುರಿತು ಸಂಪೂರ್ಣ ದಾಖಲೆಗಳನ್ನು ಪೂರ್ಣಗೊಳಿಸಿರಿ ಅಂತ ಅಧಿಕಾರಿಗಳಿಗೆ ತಾಲೂಕಿನ ಮಿಶ್ರಿಕೋಟಿ ತಹಶೀಲ್ದಾರ್ ವೀರೇಶ ಮುಳುಗುಂದಮಠ ಅವರಿಗೆ ತಾಕೀತನ್ನ ಮಾಡಿದ್ರು. ಅವ್ಯವಸ್ಥೆಗಳನ್ನು ಕೂಡಲೇ ಸರಿಪಡಿಸಿಕೊಂಡು ಪಟ್ಟಣದಲ್ಲಿ ಹತ್ತು ದಿನಗಳ ಬದಲಾಗಿ ವಾರಕ್ಕೊಮ್ಮೆ ಆದರೂ ನೀರು ಬಿಡಬೇಕು, ಆಸ್ಪತ್ರೆ ಆವರಣವನ್ನು ಸ್ವಚ್ಛವಾಗಿಡಿ ಅಂತ ಹೇಳಿದರು. ಇನ್ನು ಎನ್ ಜಿ ಒಗಳು ಕ್ಯಾಂಪ್ಗಳ ಸಹಕಾರ ತೆಗೆದುಕೊಳ್ಳಿ, ನಾನು ಬೇಕಾದರೆ ಈ ಕಾರ್ಯದಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿದರು. ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಕಳೆದ ಐದು ವರ್ಷಗಳಲ್ಲಿ ರೈತ ಬೆಳೆ ವಿಮೆ ತುಂಬಿದೆಷ್ಟು, ಪರಿಹಾರ ಬಂದಿದೆಷ್ಟು, ವಿವರಗಳು ನಿಮ್ಮ ಬಳಿ ಇರಲೇಬೇಕು ಅಂತ ಹೇಳಿದರು. ಇನ್ನುಳಿದಂತೆ ತೋಟಗಾರಿಕೆ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, ಉಳಿದ ಇಲಾಖೆಗಳ ಪ್ರತಿ ಪ್ರಗತಿಗಳನ್ನು ಪರಿಶೀಲಿಸಿದರು. ಇನ್ನು ವರದಿಗಾರರ ಮಾರುತಿ ಲಮಾಣಿಯವರು ಮುತ್ತಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಶೀಗಿಕಟ್ಟಿ ತಾಂಡದಲ್ಲಿ ಚರಂಡಿ ನೀರು ಮನೆಯೊಳಗೆ ಬರ್ತಾ ಇದ್ದು ಕಾಲುವೆ ನಿರ್ಮಾಣ ಪಿಡಿಒ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ವಿಸಿಟ್ ಮಾಡ್ರಿ, ಏನ್ ಕೊಟ್ಟಿದ್ದೀರಿ ನೀವು?
Yes sir. Time time frequency frequency actual ಏನಾಗ್ತದೆ ಟೈಮ್ ಟೇಬಲ್ ಚೆಕ್ ಮಾಡಿ
ಅಲ್ಲ, ಈಗ ಏನ್ ಟ್ರಿಪ್ಸ್ಗಳು ಹೋಗ್ತಿದಾವೆ ಒಂದ್ ಚೆಕ್ ಮಾಡ್ರಿ. ಅದೇ same method it is not working out, so you to come up with some other new idea.
Actual factor ಹೇಳ್ತೀನಿ ಸರ್, ಮಾಡ್ತೀನಿ.
ಪೈಪ್ ಲೈನ್ ಲೇ ಮಾಡೋದು ಏನು? Pipeline is the last thing to be done. First source ಅನ್ನು ನೀವು ಖಚಿತಪಡಿಸಿಕೊಳ್ಬೇಕು, ಆಮೇಲೆ ಸ್ಟೋರೇಜ್ ಕೆಪಾಸಿಟಿ ಇನ್ಕ್ರೀಸ್ ಮಾಡಬೇಕು, then comes your last is pipeline.
ಅಲ್ಲ, if you can't get approval for the first water itself, then what's use of pipe?
ಇಲ್ಲಿ ಜನಕ್ಕೆ ಆಲ್ರೆಡಿ ಟೆನ್ ಡೇಸ್ ಒಮ್ಮೆ ನೀರು ಕೊಡ್ತಾ ಇದೀವಿ. ಈಗ ಅದನ್ನ ಇಮಿಡಿಯೇಟ್ಲಿ ಇಂಪ್ರೂವ್ ಮಾಡಕ್ಕೆ ನೀವು ಫಸ್ಟ್ ಅದನ್ನೇ ತಗೊಳ್ಬೇಕಲ್ವಾ? ಪೈಪ್ ಲೈನ್ ನೀವು ಲೇ ಮಾಡ್ರಿ ನಿಧಾನಕ್ಕೆ.
ಮೂವತ್ತು ಕೋಟಿ ಪ್ರಾಜೆಕ್ಟ್ ನೀನ್ ಅನ್ಕೋ.
ಹದಿನೈದು ನೂರ ಇಪ್ಪತ್ತೊಂದು ಇದ್ದೀವಿ ಸರ್. ಅದು ಒಂದು ಮೊನ್ನೆ ಮೀಟಿಂಗ್ ಮಾಡಿದಾಗ ಒಂದು ಒಂಬತ್ತು ಸಪ್ರೇಟ್ ಮಾಡೀವಿ. ಉಳ್ಕಿವೆಲ್ಲ ರಿಜೆಕ್ಟ್ ಬರ್ತವೆ
ಅಲ್ಲಿ ನೀವ್ ಹೆಂಗ್ ರಿಜೆಕ್ಟ್ ಮಾಡ್ತೀರಿ?
ಸರ್. ಅವರ ಹುಲ್ಲುಗಾವಲು
ಅಲ್ರಿ, ನನಗೇನ್ ಕನ್ಸೆಂಟ್ ಎಲ್ಲ ನೀವು ರಿಜೆಕ್ಟ್ ಮಾಡ್ಬಿಡ್ತೀರ?
ಇಲ್ಲ, ರೆಡಿ ಮಾಡಕತ್ತಾರೆ.
ಮತ್ತೆ ರಿಜೆಕ್ಟ್ ಆಗಿ ಅಂತ ನೀವು ಹೇಳ್ತಾರಲ್ಲ.
ರಿಜೆಕ್ಟ್ ಮಾಡ್ತಾರೆ, ಮಾಡಿ ರೆಡಿ ಮಾಡಿ Ready ಮಾಡಿಲ್ಲ.
ಆ Who are you to reject? ನೀವು ಮತ್ತೆ ರಿಜೆಕ್ಟ್ ಮಾಡಿ ಅಂತ ಹೇಳ್ತಾರಲ್ಲ.
ಅಂದ್ರೆ ಎಲಿಜಿಬಲ್ ಇದ್ದಿದ್ದು ಎಲಿಜಿಬಲ್ ಇದ್ದಿದ್ದು ಕಮ್ಮಿ ಕಮಿಟಿ.
ಅಲ್ರಿ, ಎಲಿಜಿಬಲ್ ಇದಾವ ಇಲ್ಲೋ, ಯಾವ ಎಲಿಜಿಬಲ್ ನನ್ನ ಡಿಸ್ಕಸ್ ಮಾಡೋ ರಿಜೆಕ್ಟ್ ಮಾಡ್ಬಿಡ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ಮಾಡಂಗಿಲ್ಲ, ಮಾಡಂಗಿಲ್ಲ.
ಆ ಮತ್ ನೀವ್ ಹೇಳ್ತಾರಲ್ಲ ರಿಜೆಕ್ಟ್ ಮಾಡಿ ಅಂತ ಹೇಳ್ತಾರಲ್ಲ ನೀವು. On what basis you are rejecting without? ನಾನ್ ನಾನ್ ತಾನೇ ಇರೋದು ಅದಕ್ಕೆ.
ಹಾಂ ಸರ್.
ಯಾರು? ಮತ್ ನೀವೇನ್ ರಿಜೆಕ್ಟ್ ಮಾಡ್ತೀರ ಅದನ್ನ?
ಹ್ಞೂ ಅಂದ್ರೆ ರೆಡಿ ಇದು ಮಾಹಿತಿ ರೆಡಿ ಮಾಡಕತ್ತಾರೆ. ಎಲ್ಲ ಎಲ್ಲ ಸಂಗ್ರಹ ಮಾಡಿ ತಾವು ಹೇಳ್ದಂಗೆ ಮೊನ್ನೆ ನೀವು ಇದನ್ನು ಮೀಟಿಂಗ್ನಾಗ ಆ ಪ್ರಕಾರ ರೆಡಿ ಮಾಡಿ ಎಲ್ಲ ರೆಡಿ ಮಾಡ್ತಾರೆ.
ಅಲ್ರಿ, ನಿಮ್ಗೆ ಎಷ್ಟು ಅರ್ಜಿ ಬಂದ ಬಗರ್ಹುಕುಂನಾಗ?
ಹದಿನೈದು ನೂರ ಇಪ್ಪತ್ತೊಂದು ಐದು ರೀ.
ಮತ್ತೆ ಹದಿನೈದು ನೂರು ನೀವು ಒಂಬತ್ತಷ್ಟೇ ಪಾಸ್ ಮಾಡಿವಿ, ನೋಡಿದ್ದೆಲ್ಲ ನೀವು ರಿಜೆಕ್ಟ್.
ಹಿಂದೂ ಕಮಿಟಿ ಒಳಗೆ ಹನ್ನೊಂದು ಮಾಡ್ಯಾರ ಸರ್. ಒಟ್ಟು ಇಪ್ಪತ್ತು ಆಗ್ಯಾವ ರೀ. ಇಪ್ಪತ್ತರಾಗ ಈಗ ಉಳ್ದಿವು ಎಲ್ಲ ರೆಡಿ ಮಾಡಕತ್ತಾರೆ. ಯಾವ ಎಲಿಜಿಬಲ್ ಇಲ್ಲ ಅಂತ ಹೇಳಿ ಯಾವ ಅದಾವ
ಅಲ್ಲ, ಯಾವ ಇದಾವ ಯಾವೆಲ್ಲ ಸಾಧಕ ಬಾಧಕ ನನ್ನ ಹತ್ರ ಮಾಡಿ ರಿಜೆಕ್ಟ್ ಮಾಡ್ಬೇಕು ತಾನೇ ನೀವು?
ಮಾಡ್ತಾರೆ.
ಮತ್ತೆ ನೀವೇನು ಸುಮೋಟೋ ರಿಜೆಕ್ಟ್ ಮಾಡ್ತೀರಾ?
ಅಂದ್ರೆ ರೆಡಿ ಮಾಡಕತ್ತಾರೆ ಸರ್. ಇನ್ನೂ ಏನು ಏನು ಮಾಡಿಲ್ಲ, ಮಾಹಿತಿ ಸಂಗ್ರಹ ಮಾಡಕತ್ತಾರೆ.
ಎಲ್ಲೈತದೆಲ್ಲ ಅಪ್ಲಿಕೇಶನ್ಸ್ ಎಲ್ಲ?
ನಮ್ಮ ಆಫೀಸ್ನಾಗ ಆಫೀಸ್ನಾಗ ಅದಾವ ಸರ್.
ಮತ್ತೆ ಮಾಹಿತಿ ಅಂದ್ರೆ ಏನ್ ಸಂಗ್ರಹ ಮಾಡ್ತಿದ್ದಾರೆ?
ಅಂದ್ರೆ ಫಾರ್ಮೆಟ್ನಾಗ ಮಾಹಿತಿ ತುಂಬಾಕತ್ತೇವೆ ರೀ. ಆಮೇಲೆ ಕೆಲವೊಂದು ಹಿಡುವಳಿ, ಆಮೇಲೆ ಅವರು ಮಂಜೂರು ಮಾಡೋಂಥವು ಎಲ್ಲ ಮಾಹಿತಿ ಸಂಗ್ರಹ.
ಏ ಆಲಂ, I want you to spend with him one week.
Yes sir.
This fifteen hundred applications, you are responsible.
Yes yes.
I mean fed up, I been telling you also.
नहीं नहीं sir,
ನಿಮಿಷ ಸರ್, ಹದಿನೈದು ನೂರೆಲ್ಲ ಎಲ್ಲಿದೆಪ್ಪ?
ಎಷ್ಟು ಅಪ್ಲಿಕೇಶನ್ಸ್ ಇದಾವೆ?
ಫೋರ್ ನೈಂಟಿ ತ್ರೀ ಇದೆ ಸರ್. ಅದು ಗೈರಾಣ ಜಮೀನು ಮತ್ತೆ ಹುಲ್ಲುಗಾವಲು ಇತ್ತು ಸರ್. ಅದು ಮೇಡಮ್ ಏನ್ ಹೇಳಿದ್ರೆ ಇನ್ನೊಂದ್ಸಲ ಕಮಿಟಿ ಮುಂದೆ ಇಟ್ಟು ಮೇಡಮ್ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್. ಕಮಿಟಿ ಮುಂದೆ ಇಟ್ಟು ಸರ್, ನೆಕ್ಸ್ಟ್ ಡೇಟ್ ತಗೊಂತೀವಿ ಸರ್. ತಂದು ಹೇಳಿದೀನಿ ಸರ್ ತಹಸೀಲ್ದಾರ್ಗೆ ಸರ್, ತಮ್ಮ ಮುಂದೆ ಇಟ್ಟನೆ ಏನಾದ್ರು ಡಿಸಿಷನ್ ತಗೋಬೇಕಂತ ಹೇಳಿದೆ ಸರ್.
ಅಲ್ಲ, ಇದರಲ್ಲಿ ಫಾರೆಸ್ಟ್ ಕೂಡ ಬರುತ್ತೆ ತಾನೆ?
ಫಾರೆಸ್ಟ್ ನನ್ನ ನನ್ನ ಹತ್ರದಲ್ಲಿದೆ ಸರ್.
ಅದೇ ಫಾರೆಸ್ಟ್ ಅಪ್ಲಿಕೇಶನ್ಸ್ ಎಷ್ಟಿದೆ, ಗೈರಾನ ಎಷ್ಟಿದೆ, ಅದೆಲ್ಲ ಡೀಟೇಲ್ಸ್ ಬೇಕಲ್ವಾ?
ಸಪ್ರೇಟ್ ಸಪ್ರೇಟ್ ಇದೆ ಸರ್. Yes sir. ಹಾಂ, ಐತೆ ಸರ್ ನಮ್ಮ ಹತ್ರ.
ಎಲ್ಲಿದೆಯಪ್ಪ ಅದು?
ಸರ್, ಫಾರೆಸ್ಟ್ ಇವರಲ್ಲಿ ಎರಡು ವಿಲೇಜಸ್ ಇದೆ ಸರ್.
ಅಲ್ಲ, ಅಪ್ಲಿಕೇಶನ್ಸ್ ಎಷ್ಟಿದೆ total?
ಅಲ್ಲ, Total four seventy applications ಇದೆ sir forest.
Forest ಎಷ್ಟಿದೆ?
Yeah forest four seventy sir.
ಮತ್ತೆ ಅದನ್ನ ಹೆಂಗ್ ಮಾಡ್ಬೇಕು?
Four seventy ಎಂಟು ಗ್ರಾಮಗಳಲ್ಲಿ ಫೋರ್ ಸೆವೆಂಟಿ ಅಪ್ಲಿಕೇಶನ್ ಇತ್ತು ಸರ್. ಆ ಅರಣ್ಯ ಹಕ್ಕು ಸಮಿತಿ ಗ್ರಾಮ ಮಟ್ಟದ ಅರಣ್ಯ ಸಮಿತಿಯಲ್ಲಿ ಅಪ್ರೂವ್ ಆಗಿ ಸರ್, ಸಬ್ ಡಿವಿಷನ್ ಲೆವೆಲ್ ನಮಗೆ ಹೇಳಿದ್ರೆ, ತಾವು ಲಾಸ್ಟ್ ಟೈಮ್ ಹೇಳಿದಾಗ ನಾವೆಲ್ಲ ಕ್ಲಿಯರ್ ಮಾಡಿ ಅಪ್ರೂವ್ ಮಾಡಿದೀವಿ ಸರ್. ಅದು ಎ ಸಿ ಎಫ್ ಅವ್ರು ಏನೋ ಸೈನ್ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದಾರೆ ಸರ್. ಒಂದ್ ವಾರ ಆಯ್ತು ಸರ್ ಅಪ್ರೂವ್ ಮಾಡಿ. ಅದಾದ ತಕ್ಷಣ ಡಿ ಸಿ ಜಿಲ್ಲಾ ಮಟ್ಟ ಕಮಿಟಿ ಬರುತ್ತೆ ಸರ್.
ಅಲ್ಲ, ನನಗೆ ನನಗೆ ಅದರದ್ದೇ ಒನ್ ಡೇ ಮೀಟಿಂಗ್ ತಗೊಂಡು ಸ್ಪೆಷಲ್ ಇದರದ್ದೇ.
ಅದು ಜಿಲ್ಲಾ
ಅದರದ್ದು ಸಾಹೇಬ್ರಿಗೆ
ಇಲ್ಲ ಸಾಹೇಬ್ರಿಗೆ ಬರೋದಿಲ್ಲ ಮೇಡಮ್, ಅದು ತಮಗೇನು ಬರೋದಿಲ್ಲ ಸರ್.
ಅಲ್ಲ, ಫಾರೆಸ್ಟ್ ಕಮಿಟಿ ಬರಲ್ಲಲ್ವಾ?
ಬರಲ್ಲ ಸರ್, ತಮ್ಗೆ ಬರಲ್ಲ. ಗ್ರಾಮ ಮಟ್ಟದ ಕಮಿಟಿ ಇರುತ್ತೆ ಸರ್. ಸಬ್ ಡಿವಿಷನ್ ಲೆವೆಲ್ ನಾನು ಅಧ್ಯಕ್ಷ ಇರ್ತೀನಿ ಸರ್. ಜಿಲ್ಲಾ ಮಟ್ಟದ ಡಿ ಸಿ ಮೇಡಮ್ ಅಧ್ಯಕ್ಷ.
ಅಲ್ಲ, you before you reject anything, just let me know why you are rejecting, on what basis before rejecting.
S S ಯಾವ ಯಾವ.